Hi friends, welcome back to our channel. ಇವತ್ತು ಬದನೆಕಾಯಿ ತೋರಿಸ್ತಿದ್ದಾರೆ, ಏನು ಹೇಳ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬದನೆಕಾಯಿಯಿಂದ ಏನೆಲ್ಲ ಪ್ರಯೋಜನಗಳಿದೆ, ಸೊ ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಸಮಯವನ್ನು ಒಂದು ನಾಲ್ಕು ನಿಮಿಷ ಸಮಯವನ್ನು ಕೊಟ್ಟು ನೋಡಿ, ಓಕೆನಾ? ಬದನೆಕಾಯಿ ತಿನ್ನೋದ್ರಿಂದ ಮೂಳೆಗಳು ಆರೋಗ್ಯವಾಗಿರ್ತವೆ ಅಂತಕ್ಕಂಥದ್ದು. ಹೌದು, ಉತ್ತಮ ಔಷಧಿ ಗುಣ ಈ ಬದನೆಕಾಯಿಯಲ್ಲಿದೆ. ಕಬ್ಬಿಣ ಮತ್ತು ಕ್ಯಾಲ್ಶಿಯಂ ಕೂಡ ತರಕಾರಿಯಲ್ಲಿ ಸಮೃದ್ಧವಾಗಿರ್ತದೆ. ಇದು ಏನು ಮಾಡುತ್ತೆ, ಮೂಳೆಗಳಿಗೆ ಅಗತ್ಯವಾದಂಥ ಪೋಷಕಗಳನ್ನು ಒದಗಿಸ್ತದೆ. ನೀವೆಲ್ಲೇ ನೋಡ್ರಿ, ಮದುವೆ ಸಮಾರಂಭಗಳಿಗೆ ಗಳಿಗೆ ಹೋಗ್ರಿ, ಎಂಗೇಜ್ಮೆಂಟ್ ಸಮಾರಂಭಗಳಿಗೆ ಹೋಗ್ರಿ, ತೊಟ್ಟಲ್ ಕಾರಣು ಎಲ್ಲೇ ಹೋಗಿ ನೀವು ಬದನೆಕಾಯಿ ಪಲ್ಯನ ಮಾಡೇ ಇರ್ತಾರೆ. ಸೊ ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡ್ತಾರೆ. ಒಟ್ಟಿನಲ್ಲಿ ಬದನೆಕಾಯಿ ಇಲ್ಲದೇ ಫಂಕ್ಷನ್ಗಳು ನಡೆಯೋದೇ ಇಲ್ಲ. ಸೊ ಹಾಗಾಗಿ ತಿನ್ನೋಕ್ಕೂ ರುಚಿ, ಬಾಯಿಗೂ ಹಿತ, ಆರೋಗ್ಯಕ್ಕೂ ಹಿತ. ಸೊ ಹಾಗಾಗಿ ಬದನೆಕಾಯಿನ ತಿಂದರೆ ಒಳ್ಳೆಯದು ಅಂತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಸೊ ಇನ್ನೊಂದು ನೋಡೋದಾಗಿದ್ರೆ ರಕ್ತಹೀನತೆಯನ್ನು ತಡೀತದೆ. ರಕ್ತಹೀನತೆ ಏನಿರ್ತದಲ್ವ, ರಕ್ತಹೀನತೆಯನ್ನು ಕೂಡ ತಡೀತದೆ. ಬದನೆಕಾಯಿಗಳಲ್ಲಿ ಕಬ್ಬಿಣಾಂಶ ಹೇರಳವಾಗಿರುವುದರಿಂದ ರಕ್ತಹೀನತೆಯನ್ನು ತಡೆಗಟ್ಟುವಲ್ಲಿ ಹಾಗೂ ತುಂಬ ಉಪಯುಕ್ತವಾಗಿದೆ ಅಂತಕ್ಕಂಥದ್ದು. ರಕ್ತಹೀನತೆಯಿಂದ ಬಳಲುವವರು ಅವುಗಳನ್ನು ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಿಸ್ಬೋದು ಅಂತಕ್ಕಂಥದ್ದು. ಹೆಚ್ ರಕ್ತಹೀನತೆ ಹೆಚ್ಚಾಗಿ ನಿಮಗೆ ಆಯಾಸವನ್ನು ಉಂಟು ಮಾಡ್ತದೆ. ಅದಕ್ಕಾಗಿ ಕಬ್ಬಿಣ ಅಂಶ ಇರುವ ಬದನೆಕಾಯಿ ತಿನ್ನೋದ್ರಿಂದ ಆರೋಗ್ಯ ತುಂಬ ಪ್ರಯೋಜನಕಾರಿ. ಆರೋಗ್ಯಕ್ಕೆ ಏನ್ರಿ ತುಂಬ ಒಂದು ಪ್ರಯೋಜನಕಾರಿ. ಹಿಮೋಗ್ಲೋಬಿನ್ ಕಡಿಮೆ ಇರ್ತದಲ್ಲ, ಹಿಮೋಗ್ಲೋಬಿನ್ ಮಟ್ಟ ಕಡಿಮೆ ಇದ್ದವರು, ರಕ್ತಹೀನತೆ ಇದ್ದವರು ಸೊ ಈ ಒಂದು ಬದನೆಕಾಯಿನ ತಿಂತಾ ಬನ್ನಿ. ಸೊ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಕ್ಕಂಥದ್ದು. ಕಬ್ಬಿಣಾಂಶ ಹೇರಳವಾಗಿರೋದ್ರಿಂದ ಏನು ಮಾಡ್ತದೆ, ಇದು ರಕ್ತಹೀನತೆಯನ್ನು ತಡೆಗಟ್ಟುವಲ್ಲಿ ತುಂಬ ಉಪಯುಕ್ತ ಆಗ್ತದೆ, ಸಹಾಯ ಆಗ್ತದೆ ಅಂತಕ್ಕಂಥದ್ದು. ಯಾರೆಲ್ಲ ರಕ್ತಹೀನತೆಯಿಂದ ಬಳಲ್ತಾ ಇದ್ರಿ ಅವರು ಏನು ಮಾಡಿ ಬದನೆಕಾಯಿ ತಿಂತಾ ಬನ್ನಿ, ಓಕೆನಾ? ಸೊ ಅದೇ ರೀತಿ ಕಬ್ಬಿಣಾಂಶ ಅಂತೂ ಸಿಕ್ಕಾಪಟ್ಟೆ ಇರ್ತದೆ ಇದರಲ್ಲಿ, ಬದನೆಕಾಯಿಯಲ್ಲಿ. ಸೊ ಯಾರಾದರೂ ನಿಮಗೆ ಡಾಕ್ಟ್ರಿಗೆ ಚೆಕ್ ಮಾಡಿದಾಗ ಕಬ್ಬಿಣಾಂಶ ಕಡಿಮೆ ಇದೆ ಅಂತೆ ಅಂದ್ಬಿಟ್ಟು ನಮಗೆ ಐರನು, ವಿಟಮಿನು, ಕಬ್ಬಿಣಾಂಶ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ಸೊ ಅದರ ಜೊತೆ ಜೊತೆಗೇ ಸೊ ನೀವು ಬದನೆಕಾಯಿಯನ್ನು ಕೂಡ ಮಿತವಾಗಿ ಸೇವಿಸ್ತಾ ಬನ್ನಿ. ಆಗ ಏನಾಗ್ತದೆ, ನಿಮ್ಮ ಆರೋಗ್ಯ ಕೂಡ ಸುಧಾರಿಸ್ತದೆ ಅಂತಕ್ಕಂಥದ್ದು, ಓಕೆನಾ? ಸೊ ನೋಡಿರಿ, ಎಣ್ಣೆಗಾಯಿ ಪಲ್ಯ ಮಾಡಿ ನೋಡಿರಿ ನೀವು. ಎಣ್ಣೆಗಾಯಿ, ಜೋಳದ ರೊಟ್ಟಿ, ಚಪಾತಿ, ಸಜ್ಜಿ ರೊಟ್ಟಿ ಎಲ್ಲದಕ್ಕೂ ಏನಂದರೆ ತುಂಬ ಅಂದರೆ ತುಂಬ ಕಾಂಬಿನೇಷನ್ ಹೊಂದ್ಕೊಳ್ಳುತ್ತೆ ಅಲ್ವಾ? ಎಣ್ಣಿಗೆ ಪಲ್ಯ ಮಾಡಿದಾಗ ನೀವು ಜೋಳದ ರೊಟ್ಟಿ ಜೊತೆ ಬದನೆಕಾಯಿ ತಿಂದು ನೋಡ್ರಿ, ತುಂಬ ಅಂದರೆ ತುಂಬ ರುಚಿಕರವಾಗಿರ್ತದೆ ಅಂತಕ್ಕಂಥದ್ದು.
ಬದನೆಕಾಯಿಯಲ್ಲಿ ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳು ಕೂಡ ಸಿಗ್ತವೆ ನೋಡ್ರಿ. ಇದು ತೂಕ ನಷ್ಟಕ್ಕೆ ಮತ್ತು ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಕೂಡ ತುಂಬ ಉಪಯುಕ್ತ ಆಹಾರ ಅಂತ ಹೇಳ್ಬೋದು. ಸೊ ನೀವು ಮಿತವಾಗಿ ಬದನೆಕಾಯಿನ ತಿಂತಾ ಬನ್ನಿ. ಯಾರಾದರೂ ತೂಕ ನಷ್ಟ ಮಾಡಿಸ್ಕೊಳ್ಬೇಕು ಮಾಡ್ಕೊಳ್ಬೇಕು, ನಾವು ಇನ್ನೂ ಸಣ್ಣ ಆಗಬೇಕು ಅನ್ನೋರಾದರೆ ಸೊ ಊಟದಲ್ಲಿ ದಿನಕ್ಕೆ ಒಂದು ಬಾರಿ ಆದರೂ ಮಿತವಾಗಿ ಮಿತವಾಗಿ ಸೇವಿಸ್ತಾ ಬನ್ನಿ. ಸಕ್ಕರೆ ಮಟ್ಟವನ್ನು ಕೂಡ ಏನು ಮಾಡ್ಬೋದು, ನಿಯಂತ್ರಿಸ್ಬೋದು. ನಿಯಂತ್ರಿಸಲಿಕ್ಕೂ ಕೂಡ ಇದು ತುಂಬ ಉಪಯುಕ್ತವಾದಂಥ ಆಹಾರ ಅಂತ ಹೇಳ್ಬೋದು. ಆ ಬದನೆಕಾಯಿ ತಿನ್ನು ಅಂದಿದ್ದಾರೆ ಅಂದ್ಬಿಟ್ಟು ನೀವು ಮುಂಜಾನೆಗೂ ಬದನೆಕಾಯಿ ಪಲ್ಯ, ಸಾಯಂಕಾಲಕ್ಕೂ ಆಮೇಲೆ ಮಧ್ಯಾಹ್ನಕ್ಕೂ ಮಾಡಬೇಡಿ. ನಿಯಮಿತವಾಗಿ ಬಳಸ್ತಾ ಬನ್ನಿ, ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ, ಓಕೆನಾ? ಮೆದುಳಿನ ಕಾರ್ಯಕ್ಕೆ ಹೇಳಿ ಮಾಡಿಸಿದಂಥ ತರಕಾರಿ ಬದನೆಕಾಯಿಯಲ್ಲಿ ಏನಿರ್ತದೆ ಅಂದರೆ ಫೈಟೋ ನ್ಯೂಟ್ರಿಯೆಂಟ್ಸ್ ಅಂತಕ್ಕಂಥದ್ದು ಇರ್ತದೆ. ಇದು ಏನು ಮಾಡ್ತದೆ, ಮೆದುಳಿನ ಕಾರ್ಯ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುವ ರಾಸಾಯನಿಕವಾಗಿದೆ ಅಂತಕ್ಕಂಥದ್ದು. ನಿಮ್ಮ ಆಹಾರದಲ್ಲಿ ಬಿಳಿ ಬದನೆಗಳನ್ನು ಬಳಸೋದ್ರಿಂದ ಜ್ಞಾಪಕ ಶಕ್ತಿ ಕೂಡ ಹೆಚ್ಚುತ್ತದೆ. ಬದನೆಕಾಯಲ್ಲಿ ಸಾಕಷ್ಟು ಇದಾವೆ ನೋಡ್ರಿ. ಮಾನಸಿಕ ಆರೋಗ್ಯವನ್ನು ಕೂಡ ಸುಧಾರಿಸ್ತದ. ಆ ಫೈಟೋ ನ್ಯೂಟ್ರಿಯೆಂಟ್ಸ್ ಅಂತಕ್ಕಂಥದ್ದು ಮೆದುಳಿನ ಸಕ್ರಿಯವಾಗಿಡಲಿಕ್ಕೆ ಸಹಾಯ ಮಾಡ್ತದ ಅಂತಕ್ಕಂಥದ್ದು. ಸೊ ಬದನೆಕಾಯಿಯಲ್ಲಿ ಎಷ್ಟು ವಿಧಗಳಿದಾವೆ, ಬ್ಲ್ಯಾಕ್ ಕಲರ್ ಥರ ಇದೆ, ಇದು ಈಗ ತೋರಿಸ್ತಾ ಇದ್ದೀನಲ್ಲ ಬ್ಲ್ಯಾಕ್ ಅಲ್ಲ, ಸೊ ಈ ಥರ ಇರ್ತವೆ. ಜೊತೆಗೆ ವೈಟ್ ಬದನೆಕಾಯಿ ಇರ್ತವೆ, ಆಮೇಲೆ ಗ್ರೀನ್ ಬದನೆಕಾಯಿ ಇರ್ತವೆ. ಸೊ ವಿಧ ವಿಧವಾದಂಥ ಬದನೆಕಾಯಿಗಳಿರ್ತವೆ. ಅದರಲ್ಲಿ ಬಿಳಿ ಬದನೆಕಾಯಿಯನ್ನು ತಿನ್ನೋದ್ರಿಂದ ಏನಾಗ್ತದೆ, ಜ್ಞಾಪಕ ಶಕ್ತಿ ಹೆಚ್ಚಿಸ್ತದ, ಮಾನಸಿಕ ಆರೋಗ್ಯವನ್ನು ಸುಧಾರಿಸ್ಬೋದು ಅಂತಕ್ಕಂಥದ್ದು. ಫೈಟೋ ನ್ಯೂಟ್ರಿಯೆಂಟ್ಸ್ ಅಂತಕ್ಕಂಥ ಒಂದು ಅಂಶ ಇರ್ತದೆ. ಏನ್ರಿ, ಫೈಟೋ ನ್ಯೂಟ್ರಿಯೆಂಟ್ಸ್ ಅಂತಕ್ಕಂಥ ಒಂದು ಅಂಶ ಇರ್ತದೆ, ಅದು ಮೆದುಳನ್ನು ಸಕ್ರಿಯವಾಗಿಡಲಿಕ್ಕೆ ಸಹಾಯ ಮಾಡ್ತದೆ. ಓಕೆ, ಬದನೆಯಲ್ಲಿ ಸೋಂಕುಗಳ ವಿರುದ್ಧ ಹೋರಾಡ ಹೋರಾಡಲು ಮತ್ತು ಸಹಾಯ ಮಾಡುವ ವಿಟಮಿನ್ ಸಿ ಅಂಶ ಅಧಿಕ ಪ್ರಮಾಣದಲ್ಲಿ ಇರ್ತದೆ. ಅದು ಬದನೆ ರೋಗ ನಿರೋಧಕ ವ್ಯವಸ್ಥೆಯನ್ನು ಸುಧಾರಿಸುವಲ್ಲಿ ಸಹಾಯ ಮಾಡ್ತದೆ. ತ್ವಚೆಯ ಹೊಳಪಿಗೆ ಅಗತ್ಯವಾಗಿರುವ ಖನಿಜಗಳು, ಜೀವಸತ್ವಗಳು, ನಾರಿನಾಂಶ ಏನ್ರಿ ಈ ಬದನೆಕಾಯಲ್ಲಿ ಇರ್ತದೆ. ಹಾಗಾಗಿ ಇದೇನು ಮಾಡ್ತದೆ, ತ್ವಚೆಯನ್ನು ಕೂಡ ಬಲವಾಗಿ ವಯಸ್ಸಿನಲ್ಲಿ ವಯಸ್ಸಿನಲ್ಲಿ ಎಷ್ಟೇ ವಯಸ್ಸಾಗಿದ್ರೂ ಕೂಡ ಕಳೆಯನ್ನು ತೆಗೆಯೋದಿಲ್ಲ ಅದು. ಸೊ ಎಂದರೆ ಸುಂದರವಾಗಿ, ಒಬ್ಬರು ತುಂಬ ವಯಸ್ಸಾಗಿರ್ತದೆ ನೋಡ್ರಿ, ಅವ್ರ ಮುಖ ಮಾತ್ರ ವೆರಿ ಬ್ರೈಟಾಗಿ ಎಷ್ಟು ಚೆನ್ನಾಗಿ ಅಂದರೆ ಲಕ್ಷಣವಾಗಿ ಕಾಣ್ತಿರ್ತದೆ. ಸೊ ಅಂಥ ಕಳೆಯನ್ನು ಏನು ಮಾಡ್ತದೆ ಈ ಬದನೆಕಾಯಿ ತಿನ್ನೋದ್ರಿಂದ ನಮ್ಮ ಮುಖದಲ್ಲಿ ಹೊಳಪನ್ನು ಕೊಡ್ತದ. ಸೊ ವಯಸ್ಸಾಗ್ದಿರಂಗೆ ಕಾಣ್ತದ ಅಂತಕ್ಕಂಥದ್ದು. ಓಕೆನಾ, thank.